Mekedatu ಯೋಜನೆ ಕಾಂಗ್ರೆಸ್ ಸರ್ಕಾರದ, ಅದರಲ್ಲೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆ. ಕರ್ನಾಟಕ ತಮಿಳುನಾಡು ಗಡಿಯಲ್ಲಿರೋ ಕಾವೇರಿ ಮೇಕೆದಾಟು ಪ್ರದೇಶದಲ್ಲಿ ಈ ಯೋಜನೆ ಮಾಡಿ ನೀರಿನ ಸಮಸ್ಯೆಯನ್ನ ನೀಗಿಸ್ತೀವಿ ಅಂತ ಇದೇ ಡಿಕೆ ಶಿವಕುಮಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮುನ್ನ ದೊಡ್ಡ ಪಾದಯಾತ್ರೆಯನ್ನ ಮಾಡಿದ್ರು. ಯಾಕಂದ್ರೆ ಇದು ಸುಮಾರು ನೂರು ಲಕ್ಷ ಜನರಿಗೆ ಕುಡಿಯುವ ನೀರನ್ನ ಒದಗಿಸುವ ಯೋಜನೆ ಮತ್ತು ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಹೆಚ್ಚುವರಿ ಪ್ರಯೋಜನ ನೀಡುತ್ತೆ. ಈ ಯೋಜನೆಯನ್ನ ಬೆಂಗಳೂರು ನಗರ ಮತ್ತು ಕಾವೇರಿ ಜಲನಯನ ಪ್ರದೇಶದ ಸುತ್ತಮುತ್ತಲಿನ ಪ್ರದೇಶಗಳಿಗೆ ನೀರಿನ ಸಂರಕ್ಷಣೆ, ಇಂಧನ ಕೊರತೆಯನ್ನ ತಡೆಗಟ್ಟೋದು ಮತ್ತು ಕುಡಿಯುವ ನೀರಿನ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿ ಪ್ಲಾನ್ ಮಾಡಲಾಗಿದೆ. ಆದ್ರೆ ಈ ಯೋಜನೆಗೆ ಪಕ್ಕದ ತಮಿಳುನಾಡು ಅಡ್ಡಗಾಲು ಹಾಕುತ್ತಲೇ ಇದ್ದಾರೆ. ಈ ಮೇಕೆದಾಟು ಯೋಜನೆಗೆ ಈಗ ಪ್ರಸ್ತಾಪದ ಹಂತದಲ್ಲಿ ಇರುವಾಗಲೇ ದೊಡ್ಡ ರಾಜಕೀಯ ಸಮರಕ್ಕೆ ಕಾರಣವಾಗಿದೆ. ಡಿಕೆ ಶಿವಕುಮಾರ್ ಚುನಾವಣೆಗೂ ಮೊದಲು ಭರ್ಜರಿ ಪಾದಯಾತ್ರೆ ಮಾಡಿದ್ರು. ಆದ್ರೆ ಸರ್ಕಾರ ಬಂದು ಎರಡು ವರ್ಷ ಎರಡು ತಿಂಗಳಾದ್ರೂ ಕೂಡ ಮೇಕೆದಾಟು ಯೋಜನೆಗೆ ಜೀವ ಸಿಕ್ಕಿಲ್ಲ. ಕೇಂದ್ರ ಸರ್ಕಾರ ಅನುಮತಿ ಕೊಡೋಕೆ ರೆಡಿ ಇದ್ರೂ ಕೂಡ ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ ಮೇಕೆದಾಟಿಗೆ ಅಡ್ಡಿಪಡಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದೆ. ಹೀಗಾಗಿ ಮೇಕೆದಾಟು ಯೋಜನೆ ಹಳ್ಳ ಹಿಡಿದಿದೆ. ಬಿಜೆಪಿ ಸಂಸದರು, ಕರ್ನಾಟಕದಿಂದ ಆಯ್ಕೆಯಾಗಿರುವ ಕೇಂದ್ರ ಸಚಿವರು, ಬಿಜೆಪಿ ಮಿತ್ರ ಜೆಡಿಎಸ್ನ ಕುಮಾರಸ್ವಾಮಿಯವರು ಮೇಕೆದಾಟಿಗಾಗಿ ತುಟಿ ಬಿತ್ತಾ ಇಲ್ಲ ಅನ್ನೋದು ಕಾಂಗ್ರೆಸ್ಸಿಗರ ಆರೋಪ. ಅದರಲ್ಲೂ ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ನಡುವೆ ಈ ವಿಚಾರದಲ್ಲಿ ದೊಡ್ಡ ಯುದ್ಧವೇ ನಡೀತಾ ಇದೆ. ಕುಮಾರಸ್ವಾಮಿ ಮೋದಿಗೆ ಹೇಳಿ ಅನುಮತಿಯನ್ನ ಕೊಡಿಸ್ಲಿ ಅಂತ ಡಿಕೆ ಶಿವಕುಮಾರ್ ಸವಾಲು ಹಾಕಿದ್ರು. ಇದಕ್ಕೆ ಪ್ರತಿ ಸವಾಲು ಹಾಕಿದ ಕುಮಾರಸ್ವಾಮಿ, ಕಾಂಗ್ರೆಸ್ ಸರ್ಕಾರಕ್ಕೆ ತಾಕತ್ತಿದ್ರೆ ತಮಿಳುನಾಡಿನ ತಮ್ಮ ಮೈತ್ರಿ ಪಕ್ಷ ಡಿಎಂಕೆಯನ್ನ ಮೇಕೆದಾಟು ಯೋಜನೆಗೆ ಒಪ್ಪಿಸ್ಲಿ, ನಾನು ಐದೇ ನಿಮಿಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಒಪ್ಪಿಗೆಯನ್ನ ಕೊಡಿಸ್ತೇನೆ. ಆದ್ರೆ ಇವರಿಗೆ ತಮಿಳುನಾಡನ್ನ ಒಪ್ಪಿಸೋ ಶಕ್ತಿ ಇಲ್ಲ. ಈ ಯೋಜನೆ ಏನಿದ್ರು ದೇವೇಗೌಡರು ಕುಟುಂಬದಿಂದಲೇ ಆಗ್ಬೇಕು ಅಂದ್ರು.
ಅಧಿಕಾರಕ್ಕೆ ಬಂದಾಗ ಮಾಡಬೇಕಾದ್ರೆ ಮಾಡ್ತಾರೆ. ನನ್ನ ಮೇಲೆ ಮೇಕೆ ಮೇಕೆದಾಟು ತರಲಿಲ್ಲ, ನನ್ನ ಮೇಲೆ ಪ್ರತಿಭಟನೆ ಮಾಡೋದು ಉಪಯೋಗ ಇಲ್ಲ. ನೀವು ಚುನಾವಣೆ ಸಂದರ್ಭದಲ್ಲಿ
ಅಂದ್ರೆ ತಮಿಳ್ನಾಡು ಅವರ ಕನ್ವಿನ್ಸ್ ಮಾಡುವಂಥದ್ದು ಕಾಂಗ್ರೆಸ್ನ ಕರ್ತವ್ಯ
ಅವ್ರ ಕರ್ತವ್ಯ ಅಲ್ವಾ? ಅವ್ರ ಮಿತ್ರ ಪಕ್ಷ, ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ.
ಹಾ, ಒಂಚೂರು ಡೌನ್.
ಯಾರು ದೇವೇಗೌಡರು ಹೋಗಿದ್ದಾರೆ ತಮಿಳ್ನಾಡಿಗೆ, ಅವ್ರು ಕರೆದ ಮೀಟಿಂಗ್ ಎಲ್ಲ ಅಲ್ಲಿ ಹೋಗಿ ಹೋದಾಗ ಅವ್ರು ಕರೆದಾಗ ಮೀಟಿಂಗ್ ಹೋಗ್ತಾರಲ್ಲ, ಅಲ್ಲಿ ಕೂತ್ ಚರ್ಚೆ ಮಾಡಿ ಚರ್ಚೆ ಮಾಡ್ಕೊಂಡು
ಗ್ಯಾರಂಟಿ ಸ್ವಲ್ಪ ಡೌನ್ ಮಾಡು.
ಅದನ್ನು ಮಾಡಿದೆ. ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನೀವು ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರಿ.
ಅಲ್ಲ, ಇದು ಎಸ್ಕೇಪಿಸಮ್ ಅಂತ ಸರ್. ಇದು
ಹೌದು, ಕೊಟ್ಟಿದ್ದೆ. ಏನಂತ ಕೊಟ್ಟಿದ್ದೆ?
ಬೈ, ಸ್ವಲ್ಪ ಡೌನ್ ಮಾಡ್ಬೇಕು.
ನೀವು ತಮಿಳುನಾಡನ್ನು ಒಪ್ಪಿಸಿ ಐದು ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಈಗಲೂ ನೀವು ಆ ಮಾತಿಗೆ ಬದ್ಧ.
ಈಗಲೂ ಅನ್ನೋ ಮಾತಿ ಬಂತು.
ಒಪ್ಪಿದ್ರೆ ಈಗಲೂ ಆ ಮಾತು ಬದ್ಧ. ಅದಷ್ಟೇ ಅಲ್ಲ, ಈಗಾಗಲೇ ದೇವೇಗೌಡರು ಮೊನ್ನೆ ಈ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಮತ್ತೆ ಪ್ರಧಾನಮಂತ್ರಿಗಳು ಡೀಟೇಲ್ ನೋಡ್ತಾರೆ.
ಅಣ್ಣ ಯಾವ್ದಣ್ಣ?
ನಾವು ನಮ್ಮ ಡ್ಯೂಟಿ ಏನ್ ಮಾಡಬೇಕು ನಮ್ಮ ಪಕ್ಷದ ನಾವು ಮಾಡ್ತೀವಿ, ಅವ್ರ ಡ್ಯೂಟಿ ಏನ್ ಮಾಡ್ಬೇಕು ಮಾಡ್ಬೇಕಲ್ಲ, ಸರ್ಕಾರ ಕೈಲಿದೆಯಲ್ಲ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು
ಸರ್, ಈಗ ರಾಜ್ಯ ಸರ್ಕಾರ ಯಾವ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೆ ಮಾಡ್ತಾ ಇಲ್ಲ ಅಂತ ತಮ್ಗನ್ಸುತ್ತೆ ಸರ್?
ಯಾವ ಕಾರಣಕ್ಕೆ ಅಂತಂದ್ರೆ ಅವ್ರಿಗೆ ಆ ಶಕ್ತಿ ಬೇಕಲ್ಲ. ನೂರ ನಲ್ವತ್ತು ಜನ ಇಟ್ಕೊಂಡು ದಿನ ಬರೀ ಬೆಳಗ್ಗೆ ಎದ್ದು ಅವ್ರ ಮುಖ್ಯಮಂತ್ರಿ ಇವ್ರ ಮುಖ್ಯಮಂತ್ರಿ ಇದರಲ್ಲೇ ಕಾಲ ಕಳ್ಕೊಂಡು ಎರಡೂವರೆ ವರ್ಷ ಮುಗಿಸ್ಬಿಟ್ರು. ತಮಿಳ್ನಾಡು ಜೊತೆ ಕೂತು ಏನಾರು ಮಾತಾಡಿ ಸೆಟೈಟ್ ಮಾಡ್ಬೇಕಾಗಿತ್ತಲ್ವಾ? ಅದನ್ನ ಸೆಟೈಟ್ ಮಾಡದಿದ್ರೆ ಯಾರು ಏನ್ ಮಾಡಕ್ಕಾಗುತ್ತೆ?
ಸರ್, ಬಟ್ ನಾವು ಆಫೀಸ್ ಓಪನ್ ಮಾಡ್ಕೊಂಡಿದೀವಿ ಅಂತ ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ತಮಿಳ್ನಾಡು ಹೋಗ್ತಾ ಇದ್ರೆ ಏನ್ ಮಾಡ್ತಾರೆ ಮಾಡ್ಕೊಂಡು? ಈಗ ಎತ್ತಿನೊಳೆನು ಹೇಳ್ತಾ ಇಲ್ವಾ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫೌಂಡೇಶನ್ ಹಾಕಿದ್ರು, ಎರಡ್ ಸಾವಿರದ ಹದಿನಾಲ್ಕು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ, ಇಪ್ಪತ್ತೈದರಲ್ಲಿ ಎರಡೇ ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಇದೇ ಸಿದ್ದರಾಮಯ್ಯ ಹೇಳಿದ್ದು. ಎರಡೇ ವರ್ಷದಲ್ಲಿ. ಇವತ್ತು ಹತ್ತು ವರ್ಷ ಆಗೋಯ್ತು, ಇನ್ನೂ ಕೊಡ್ತಾನೆ ಅವರು, ಇನ್ನೂ ಎರಡು ವರ್ಷ ಬೇಕಂತ ಈಗ.
ಅಲ್ಲಿ ಇವ್ರ ಕೈಲಿ ಮೇಕೆದಾಟು ಮಾಡಕ್ ಆಗಲ್ಲ ಅಂತ ಇವ್ರ ಕೈಲಿ
ಸರ್, ಈಗ ಸರ್ ಈಗ
ಹ ಯಾವುದೇ ಕಾರಣಕ್ಕೂ ಇವತ್ತು ತಮಿಳುನಾಡಿನ ಒಂದು ವಿರೋಧಗಳೇನಿದೆ ಅದನ್ನ ಓವರ್ಕಮ್ ಮಾಡದೇ ಇದ್ರೆ ಇವ್ರ ಕೈಲಂತೂ ಮಾಡಕ್ ಸಾಧ್ಯ
ಇವ್ರ ಕೈಲಿ ಮೇಕೆದಾಟು ಮಾಡಕ್
ಸರ್ ಈಗ ಕುಮಾರಸ್ವಾಮಿ ಅವರು ಕ್ರೆಡಿಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರು ಡಿಲೇ ಆಗ್ತಾ ಇದೆ ಅಥವಾ ಏನ್ ಅನ್ಸುತ್ತೆ?
ಇಲ್ಲ. ಅದು ಪ್ರಶ್ನೆ ಇಲ್ಲ. ಇಲ್ಲಿ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ತಮಿಳುನಾಡಿನವರು ಅವ್ರ ತಕರಾರು ತೆಗೆದು ಅರ್ಜಿ ಏನು ಕೊಟ್ಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ ಮುಂದೆ ಏನು ಅರ್ಜಿ ಹಾಕೊಂಡಿದ್ದಾರೆ, ಇದೆಲ್ಲ ಕ್ಲಿಯರ್ ಆಗಬೇಕಲ್ಲ. ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಕೆಲಸ ಮಾಡಿದೆ, ಸರಿಯಾದ ಅಡ್ವೊಕೇಟ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದೆ. ಬರೀ ಇಲ್ಲಿ ಬೀದಿಲಿ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ?
ಈಗ ತಮಿಳುನಾಡವರು ಓವರ್ಕಮ್ ಮಾಡುವ ಶಕ್ತಿ ಈ ರಾಜ್ಯ ಸರ್ಕಾರಕ್ಕೆ ಇದೆಯಾ?
ಅದು ನೀವ್ ಹೇಳ್ಬೇಕು, ನಿಮಗೆ ಗೊತ್ತು ನನಗಿಂತ ಹೆಚ್ಚಾಗಿ.
ಅಲ್ಲ, ನೀವು ಅಲ್ಲ ಅಲ್ಲ ನಿಮ್ಗೆ ಅನುಭವದಲ್ಲಿ.
ಈ ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ಯಾವ ರೀತಿ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ ನೋಡ್ತಾ ಇದೆ. ಸುಮ್ಮನೆ ಕಾಟಾಚಾರಕ್ಕೆ ಪತ್ರಿಕೆಲೋ ಅಲ್ಲ ಒಂದ್ ಕಡೆ ಹೇಳ್ತಾರೆ, ಆ ಕೆಲಸ ಪ್ರಾರಂಭ ಮಾಡಿದ್ವಿ, ಈ ಕೆಲಸ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಇವತ್ತು ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ, ಥಿಕ್ ಫಾರೆಸ್ಟ್ ಏರಿಯಾ, ವನ್ಯಜೀವಿಗಳಿರ್ತಕ್ಕಂಥ ಏರಿಯಾ. ಮರ ಗಿಡಗಳನ್ನ ಬೇರೆ ಕಡೆ ಬೇಕಾದ್ರೆ ಬಳಸೋಣ, ಇದು ಇಲ್ಲಿ ಡ್ಯಾಮ್ ಮಾಡ್ಲಿಕ್ಕೆ. ಪ್ರಾಣಿಗಳನ್ನೆಲ್ಲ ಓಡಿಸ್ರಿ, ಈಗಲೇ ಪ್ರಾಣಿಗಳನ್ನ ಸಾಯಿಸ್ಕೊಂಡು ಕೂತಿದೀವಿ. ಅಷ್ಟಿರ ಅಲ್ಲಿರ್ತಕ್ಕಂಥ ಸಾವಿರಾರು ಇವತ್ತು ವನ್ಯಜೀವಿ ಜೀವಿಗಳನ್ನ ಎಲ್ಲಿ ಕಳಿಸ್ತೀರಿ?
ಸರ್, ಜಸ್ಟ್ ನಾನು ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಮೊನ್ನೆ ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದಾರೆ.
ಹ್ಮ್ ನಾ ನಾನು ಅವ್ರ ಐದು ವರ್ಷ ಇರ್ತಾರೋ ಇನ್ನು ಐವತ್ತು ವರ್ಷವೇ ಇರ್ತಾರೋ ನನಗೆ ಸಂಬಂಧ ಇಲ್ಲ.
ನಿಮ್ ದೃಷ್ಟಿ ಪ್ರಕಾರ ನಿಮ್ಗೆ ಅದು ಆಶ್ಚರ್ಯ ಅನಿಸ್ತಾ ಇದೆಯಾ? ಅಲ್ಲ, ಅವ್ರ ಅಧಿಕಾರ
ನಾನು ಹೇಳೋದು ಜನ ಅವ್ರಿಗೆ ಅಧಿಕಾರ ಕೊಟ್ಟವರು, ಅಧಿಕಾರ ಏನು ಕೊಟ್ಟವ್ರೆ ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಇದಾದ ಬಳಿಕ ನಿಖಿಲ್ ಕುಮಾರಸ್ವಾಮಿ ಕೂಡ ಡಿಕೆಶಿಗೆ ಕೌಂಟರ್ ಕೊಟ್ರು.
ಮೇಕೆದಾಟು ವಿಚಾರವಾಗಿ ಕಳೆದ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಸ್ಲೋಗನ್ ಕೂಗ್ಕೊಂಡು ಹೊಲ್ಟವ್ರು ಯಾರು? ಮೇಕೆದಾಟನ್ನ ಉಳಿಸ್ತೀನಿ ಅಂತ ಹೇಳ್ದವ ಮಾನ್ಭವ ಯಾರು? ಯಾರಣ್ಣ? ಈ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ವೇ? ಹಾಗಾಗಿ I N D I ಮೈತ್ರಿಕೂಟದಲ್ಲಿ ಇವತ್ತಿರ್ತಕ್ಕಂಥವ್ರು ಯಾರು? ತಮಿಳ್ನಾಡು ಯಾರ ಜೊತೆ ಚೆನ್ನಾಗಿದ್ದಾರೆ? ತಮಿಳ್ನಾಡಿನ ಮುಖ್ಯಮಂತ್ರಿಗಳು ಸ್ಟಾಲಿನ್ ಅವರು. ಬನ್ನಿ, ಸೌಹಾರ್ದಿತ್ವ ಕೂತ್ಕೊಳ್ಳೋಣ. ನಮ್ಮ ನಾಡಿನ ನೀರಾವರಿ ವಿಚಾರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಇರ್ತಕ್ಕಂಥ ದೂರದೃಷ್ಟಿ ಈಗಾಗಲೇ ಹಲವಾರು ಪ್ರದೇಶಗಳಲ್ಲಿ ಇವತ್ತು ನೀರಾವರಿಯನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಮೇಕೆದಾಟು ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ನಾವಂತೂ ಸೌಹಾರ್ದಿತವಾಗಿ, ಅದು ಕಾಂಗ್ರೆಸ್ ಇರ್ಬೋದು ಮತ್ತಿನ್ಯಾವುದೇ ಪಕ್ಷ ಇರ್ಬೋದು, ಕೈ ಜೋಡಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಮೊದಲನೇ ಸ್ಟೆಪ್ ಅವ್ರು ತಗೊಳ್ಳಿ.
ಮೇಕೆದಾಟು ಯೋಜನೆ ಜಾರಿಗೆ ಬಿಜೆಪಿ ಜೆಡಿಎಸ್ ನಾಯಕರು ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಒಗ್ಗಟ್ಟಿನ ಸಭೆ ನಡೆಸಿ ನಿರ್ಧಾರ ಮಾಡೋ ಕೆಲಸ ಆಗ್ಬೇಕು. ಕಾಂಗ್ರೆಸ್ ನಾಯಕರು ತಮಿಳುನಾಡಿನವರನ್ನ ಮನವೊಲಿಸಬೇಕು. ಆಗ ಮಾತ್ರ ಯೋಜನೆಗೆ ಜೀವ ಬರುತ್ತೆ. ಇಲ್ಲ ಅಂದ್ರೆ ಮೇಕೆದಾಟು ಯೋಜನೆ ಬರೀ ಕನಸಾಗೇ ಇರುತ್ತೆ.